ఎందుకంటే సినిమా
తానే ఇంత పడామని చెప్పు.
మరి ముస్తానం చేసాం కదా.
ನಮ್ಮ ಏರಿಯಾನೋ ಗೊತ್ತಾಗ್ಲಿ ಸ್ವಲ್ಪ ಅಂತ.
మాట్లాడు.
ಯಾಕೇನಾಗ್ಬಿಟ್ಟೈತಿ ಇದು?
ಇದು ಏನೋ ಇವಾಗ ಒಂಥರ ಕಾಯಿಲೆ ಬಂದು.
ಹಾ, ಅಲ್ಲ, ಇಲ್ಲಿ ಸ್ಕಿನ್.
ಮದ್ದಿಗೆ ಬಾ ಅಣ್ಣ, ಮದ್ದಿಗೆ ಬಾ.
ಅಲ್ಲ, ಸೆಂಟ್ರಿಗೆ ಬರೋಣ.
ಸೆಂಟ್ರಿಗೆ ಬಾ, ಸೆಂಟ್ರಿಗೆ ಬಾ, ಆ ಕಡೆಯಿಂದ ಬಾ.
ಹಿಂಗ್ ಹಿಡ್ಕ, ಹಿಂಗೆ ಆ ಕಡೆ ಈ ಕಡೆ ಮುಂದೆ.
ಅಣ್ಣ, ನಿಮ್ಮ ಹೆಸರು ಹೇಳಿ.
ಸ್ವಾಮಿ ಅಂತ.
ಸ್ವಾಮಿ ಅವರೇ, ಊರ ಹೆಸರು?
ಊರ ಹೆಸರು Nelagethanahatty.
Nalgetnahalli, Nalgethanahatty.
Nelagethanahatty.
ಇದು ಕಿಲಾರ್ ತಂದ್ಬಿಟ್ಟಿದ್ದೀರಾ?
ಹ್ಞೂ.
ಹಾಂ, ನಿಮ್ಮ ಕಡೆ ಕಿಲಾರ್ ಇಲ್ವಲ್ಲ?
ಇಲ್ಲ, ಅದಕ್ಕಂತಾನೆ ನಾವು ಒಂದ್ಸಲ ಟ್ರೈ ಮಾಡೋಣ ಅಂತ.
ಟ್ರೈ ಮಾಡೋಣ ಅಂತ. ಎಲ್ಲಿ ತಂದ್ರಿ?
ಇದು ಚಡಚಣ.
ಚಡಚಣ ಜಾತ್ರೆಗೆ ಹೋಗಿದ್ರಾ? ಓ, ದೊಡ್ಡ ಜಾತ್ರೆ ಅದು.
ಅದೇ.
ಯಾಕಂದ್ರೆ ಈ ಕಡೆ ಎಲ್ಲ ಸ್ವಲ್ಪ Amruthmahal ಜಾಸ್ತಿ ನಿಮ್ಮವು. ಹಾಂ, ಇಲ್ಲಿ ನೋಡಿದ್ರೆ ಕಿಲಾರ್, ಅದಕ್ಕೆ ನೋಡಿದೆ.
ಕಿಲಾರಿ ಮತ್ತೆ ಅದಕ್ಕೆ ನಾವು ಯೂಟ್ಯೂಬಲ್ಲಿ ನೋಡಿ.
ಹೌದಾ?
ಹಾ.
ಓಕೆ.
ಹೋಗಿ ಬಂದಿದ್ದು, ತಗೊಂಡ್ ಬಂದಿದ್ದೆ.
ಹಾಂ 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 ಅಲ್ಲಿ ಹಾಕಿದಾವ? ಇನ್ನೂ ಇಲ್ಲ ಅಲ್ಲ?
ಇಲ್ಲ ಇಲ್ಲ.
ಹಾಂ.
ಎರಡು ವರ್ಷ ಆಗಿರ್ಬೋದು ಅಷ್ಟೇ.
ಅದೇ ಅದೇ, ಅಷ್ಟೇ ಅಷ್ಟೇ. ಹಾಂ, ಕೆಲಸ ಕೆಲಸ ಮಾಡಿದವ?
ಕೆಲ್ಸ ಇನ್ನೂ ಓಡಿಲ್ಲ ಏನು.
ಇನ್ನೂ ಓಡಿಲ್ಲ.
ಇನ್ನ ಕರುಗಳು.
ಕರುಗಳು ಅದೇ.
ಹಾಂ.
ಈ ವರ್ಷ ಪಾಠ ಮಾಡಬೇಕು.
ಹಾಂ, ಮಾಡ್ಬೇಕು.
ಅದೇ. ಎಷ್ಟಾದವು ರೇಟು?
ರೇಟ್ ಅಣ್ಣ ಒಂದು ಲಕ್ಷ.
ಲಕ್ಷ ಆದ್ವಾ?
ಹಾಂ.
ಹಾಂ.
ಇನ್ನ ನಾವು ಅಲ್ಲ, ಒಂದು ವರ್ಷ ಆಯ್ತು ತಂದು.
ಅದೇ ಅದೇ.
ನಾವು ಕರುಗಳು ತಂದಿದ್ವಿ.
ಹಾಂ ಹಾಂ ಇದು ದೊಡ್ಡವು ಮಾಡಿದ್ದೀರಾ?
ಹಾಂ.
ಇನ್ನೂ ಒಂದು ವರ್ಷ ಇಟ್ಕೊಂತೀರಾ? ಒಂದು ವರ್ಷ, ಎರಡು ವರ್ಷ?
ಹ್ಞೂ, ನಾವು ಎಲ್ಲಿ ವ್ಯವಸಾಯ ಮಾಡಕ್ಕಂತ ತಂದಿರೋದು ನಾವು.
ಅದೇ ಅದೇ. ಇದಕ್ಕೇನು ಲಂಪಿ ಸ್ಕಿನ್ ಕಾಯಿಲೆ ಬಂದ್ಬಿಟ್ಟಿತ್ತಾ?
ಕಾಯಿಲೆ ಬಂದಿತ್ತಣ್ಣ.
ವಾಸಿ ಆಗಿದೆ?
ವಾಸಿ ಆಗಿದೆ.
ಆಗ್ತಾ ಇದೆ.
ಲಸಿಕೆ ಮಾಡಿಸಿದ್ವಿ.
ಅದೇ ಅದೇ.
ವಾಸಿ ಆಗಿದೆ.
ಹಾಂ.
ಮೇವು ನೀರು ಏನು ತಿಂತಿದ್ದಿಲ್ಲ, ಇವಾಗ ಅಲ್ಲಿ ರೆಡಿ ಆಗೈತೆ.
ಅದೇ ಅದೇ. ಓ, ಅಲ್ಲಿ ಬಿಡಿ ಪಾಪ. ಹಾಂ, ನಿಮ್ಮದು ಮೊಬೈಲ್ ನಂಬರು ಸರಿ ಅಣ್ಣ?
Mobile number nine three eight zero eight three double zero two five.
ಹಾಂ, ಚೆನ್ನಾಗಿ ಸಾಕಿ. ನಮ್ಮ ಕಡೆ ಈ ಕಡೆ ಕಿಲ್ಲರ್ ಯಾವೂ ಇರಲಿಲ್ಲ.
ಹ್ಞೂ. ನಾವು ತಂದಿದ್ದು ನೋಡೋಣ ಒಂದೇಟು ಎಲ್ಲ.
ಅದೇ ಅದೇ.
ಹಾಂ.
ಚೆನ್ನಾಗಿದೆ. ಹಾಂ, ಅದು ಇರಲಿ, ಅವ್ರ ಹೆಸರು ಹೇಳಿ, ಅವನ ಓನರ್ ಹೆಸರು ಹೇಳಿ.
చెప్ప
ಸಣ್ಣ ಬೋರಯ್ಯ.
ಹಣ್ಣು ಬೋರಯ್ಯ.
ಸಣ್ಣ ಬೋರಯ್ಯ.
ಹಾಂ ಹಾಂ ನಿಮ್ಮೂರಲ್ಲಿ ನೋಡಿ Amruthmahal ಇದೆ, ಹಳ್ಳಿಕಾರ್ ಇದೆ, ಆಮೇಲೆ ಕಿಲಾರ್ ಕೂಡ ಇದೆ.
Amruthmahal ಹಳ್ಳಿಕಾರ್ ಇದೆ, ಖಿಲ್ಲರಿ ಕೂಡ ಇದೆ.
ಹಾಂ, ಮೂರು ತಳಿ ಇದೆಯಲ್ಲ ನಿಮ್ಮೂರಲ್ಲಿ?
ಮೂರು ತಳಿ ಇದೆ ಅಣ್ಣ.
ಖುಷಿ ಆಗುತ್ತೆ. ಎಲ್ಲಿ ತಂದ್ರಿ ಇವು?
ಇವು ಅಣ್ಣ ಇಲ್ಲಿ ಜಾತ್ರೆಯಲ್ಲಿ ಬಂದಿದ್ವು, ಇಲ್ಲಿ ಕಲ್ದಾಪುರ ಜಾತ್ರೆ ಅಂತ ಬರುತ್ತೆ.
ಹಾಂ ಹಾಂ ಅಲ್ಲಿ ತಂದ್ರಾ?
ಆ ಜಾತ್ರೆಗೆ ತಂದಿದ್ದು ಅಣ್ಣ.
ಹಾಂ. ಯಾವಾಗ ಅದು ಇದ್ರಲ್ಲಾಗುತ್ತಲ್ವಾ, ಶಿವರಾತ್ರಿ ಟೈಮಲ್ಲಿ ಆಗುತ್ತಾ?
ಶಿವರಾತ್ರಿ ಟೈಮಲ್ಲಿ ಆಗುತ್ತೆ.
ಕಲ್ದೇವಪುರ.
ಹಾಂ, ಕಲ್ದೇಪುರ.
ಅದೇ ಅದೇ, ಹಳ್ಳಿಕಾರು.
ಹಳ್ಳಿಕಾರು.
ಹಾಂ, ಚೆನ್ನಾಗಿದೆ. ಏನು ರೇಟ್ ಅದು ಇವು?
ಅಣ್ಣ ಇವು ಎಂಬತ್ತಾರು ಸಾವಿರ ಏನು ಬಿದ್ದಿತ್ತು ಅಣ್ಣ, ಸಣ್ಣ ಕರುಗಳಿದ್ದಾಗ ತಂದಿದ್ದು.
ಹಾಂ.
ಎಂಬತ್ತಾರು ಸಾವಿರ.
ಏನೋ ಸ್ಟೈಲಾಗಿ ನಿಂತ್ಕೊಬಿಟ್ಟು ಒಂದು ಫೋಟೋ ತೆಗೀಲಿ ಅಂತ.
ಸರಿ, ಅದು ಚೆನ್ನಾಗಿ ಬಂದ್ ನೋಡಿ ಸರ್ ಆ ಕಡೆನು.
ಹಾಂ.
ಅದೇ.
ಚೆನ್ನಾಗಿದ್ದಾವೆ.
ದಾರ್ಲೆ ಮುದಿಯ ಪ್ರೈಸ್ ತಗೊಂಡು ಬಂದಿದೆ ಸರ್ ಅಲ್ಲಿ ಎರಡು ಸಾರಿ.
ಹೌದಾ?
ಹಾಂ, ನಾಲ್ಕನೇ ಜಾತ್ರೆಗೆ ಮೊನ್ನೆ ಇದೆ ಇದೇ ಇದೇಟ್ పెట్టిండ్రಲ್ಲ ವಾಲ್ಮೀಕಿది.
ಯಾವುದು ವಾಲ್ಮೀಕಿ? ಏ ಭಾರಿ ಅಗ್ರೆಸಿವ್.
ಅಣ್ಣ ಪಕ್ಕ ನಿಂತ್ಕೊಳ್ಳಿ ಅಣ್ಣ ಅಲ್ಲಿ.
ಯಾವ ದೇವಸ್ಥಾನ ಇದು?
ವಡ್ಡಳ್ಳಿ ಚೌಡಮ್ಮನ ದೇವಸ್ಥಾನ ಅಂತ ನಾವೇ ಅಣ್ಣ ತಮ್ಮ ಕಟ್ಕೊಂಡಿದ್ವಿ, ಇನ್ನು ಮುಗಿದಿಲ್ಲ ಅದು.
ಒಡ್ಡಳ್ಳಿ. ಹಾಂ
ಹಾಂ, ಇರಲಿ ಬಿಡಿ ಅಣ್ಣ. ಅಣ್ಣ ತಮ್ಮ ಹೆಸರು ಹೇಳಿ ಅಣ್ಣ.
ಈಗೆಲ್ಲ ಮುದಿಯಪ್ಪ ಅಂತ ಹೇಳಿ.
ಹಾಂ ಹಾಂ ಹಾಂ.
ಸರ್, ಸೆಂಟ್ರಾಗ ಇಟ್ಕೊಬಿಡಿ ಅಣ್ಣ, ಹಿಂಗೆ ಅತ್ಲಾಗ ಇತ್ಲಾಗ ಇಟ್ಕೊಳ್ರಿ.
ಇದೆಲ್ಲಿ ಇದೆಲ್ಲಿ ಯಾವ ಫಾರಮಲ್ಲಿ ತಂದಿದ್ದು?
ಇದು ಇಲ್ಲಿ ಸರ್ ಬಿಜ ಇದು
ಬೀರೂರು.
ಬೀರೂರಾ?
ಬಿರೂರು ಬಿರೂರು ಕಡೂರ್ ಹತ್ರ.
ಹಾಂ ಹಾಂ ಹಾಂ
ಬಿ ಅಂತ ಐತೆ ಬೀರೂರು.
ಹಾಂ, ಬೀರೂರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಲ್ಲ ನಂಬರ್ ಹಾಕಿಬಿಟ್ಟಿದಾರಲ್ಲ ಅಲ್ಲಿ, ಎರಡು ಸಾವಿರದ ಇಪ್ಪತ್ತೊಂದು ಅಂತ.
ಹ್ಞೂ ಹಾಂ
ಚೆನ್ನಾಗಿ ಮೇಯಿಸಿದ್ದೀರಾ?
ಹಾಂ ಹಾಂ ಮಾಡ್ತಾರೆ.
ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತೀರಾ? ಚೆನ್ನಾಗಿ ಮಾಡ್ತಾವಲ್ಲ?
ಮಾట్లాಡ್ರಿ ಮತ್ತೆ ವಾರಿಗೆ ಮೀಟು ವಾರ ಮಾಡ್ತೀವಿ.
ಹಾಂ ಹಾಂ ಹಾಂ. ಎಷ್ಟು ರೇಟ್ ಆಯ್ತಣ್ಣ?
ಅಲ್ಲ, ಲಕ್ಷದ ಇಪ್ಪತ್ತು ಹಾಂ ಒಂದು ಲಕ್ಷದ ಒಂದು ಸಾವಿರ ಸರ್.
ಹಾಂ, ಒಂದು ಲಕ್ಷದ ಒಂದು ಸಾವಿರ ಬಿದ್ದ ಅವಾಗ.
ಹಾಂ ಸರ್.
ಹಾಂ, ಕರುಗಳು ತಂದಿದ್ದೀರಾ?
ಹ್ಞೂ, ಸಣ್ಣ ಕರುಗಳು.
ಹಾಂ, ಈಗ ನೋಡಿ ಎಷ್ಟು ದೊಡ್ಡದಾಗಿದೆ.
ಹ್ಞೂ, ಇನ್ನು ಅಲ್ಲಿ ಮಾಡಿದ್ದೆಲ್ಲ ಕರುಗಳು.
ಹಾಂ, ಅದೇ ಅದೇ. ನಿಮಗೆ ಅಮೃತ ಮಹಲನೇ ಇಷ್ಟನಾ?
ಹ್ಞೂ ಸರ್, ಇಲ್ಲಿ ನಮ್ಮ ನಮ್ಮ ಕಡೆಯಲ್ಲ ಅಂದ್ರೆ ಅವೇ ಇಷ್ಟ.
ಹಾಂ, ಹೌದೌದು.
ಹಾಂ, ನಮ್ಮ ನೆಲಕ್ಕೆ ತಡಿತಾವೆ ಸರ್ ಅವು.
ಈ ನೆಲಕ್ಕೆ ಈ ನೆಲಕ್ಕೆ ತಡಿತವೆ.
ಹಾಂ, ಕೊಲ್ಲಲ್ಲ ಲಾಲ್ ಕಟ್ಟಿದ್ರು ನಡೀತಾವೆ.
ಹೌದೌದು ಹೌದು ಹೌದು.
ಹಾಂ, ಗಟ್ಟಿ ಒಂಥರ.
ಹಾಂ ಹಾಂ
ನಿವಾಳ
ఫస్ట్ నా యావద స్టార్ట్
ಹಾಂ ಹಾಂ, ಆಡ್ ఇట్లా వచ్చారు కదా.
ಆ ಕಡೆ
నానే పిలిచి ఫస్ట్ ನಾನು మీరు చూస్తానండి ఎద్దులడ్డి కూడా అందుకోవాలంటే అవుతారు ఫోన్ పోతువే ఇన్ ఫస్ట్ ఇವೆಲ್ಲ
పోవచ్చు అట్లా ఇట్లా ఏ తెలుసు.
ಕಂಡು ಹೋಗ್ಬಿಡೋಣ.
పోతాడే
ಹತ್ರ ಆಗುತ್ತಾನೆ, ಎರಡು ಕಿಲೋಮೀಟ್ರ್ ಐತೆ ಅಷ್ಟೇ, ಅದೇನು ದೂರ ಇಲ್ಲ.
ಹೌದಾ?
వస్తుంటారు కదా, నాకు అట్లా ನೆನಪಾಯ.
ಹಾಂ,
ನೋಡ್ರಿ ಅಣ್ಣ, ಇದು ಸೊಪ್ಪನ
ಹೊಡೆಂದು ಪೋಯಲ್ಲ
ನೋಡ್ರಿ ಸರ್.
ಹಾಂ
ಇವು ರೈತರಿಗೆ, ರೈತರು ಆ ಕಡೆ ಹಾಕ್ಬೋದು ಸೀಲು.
ಹಾಂ ಹಾಂ ಹಾಂ.
ಈ ಕಡೆ ತಿಪ್ಪಿಟ್ಟು ಸೊಪ್ಪು ಇಲ್ಲಿ ಬರೀ
ಸರ್. ಏಯ್,
ಆ ಕಡೆ ಇದು ಹಾಕೋಬೋದಾ?
ಈ ಕಡೆ ಬಲಗಡೆ ಹಾಕಿ ಬಸ್ ಸರ್ ನಮ್ಮ
ಇಲ್ಲಿ ಹಾಕ್ಬೋದು, ಪರ್ಮಿಷನ್ ಐತೆ.
ಹಾಂ
ರೈತರು.
ಬಲ ಬಲಡಾಗ ಇದಾವಲ್ಲ
ಹಾಂ,
ಹ್ಞೂ
ಹಾಕ್ಬೋದು, ಅದು ರೈತರು ಅವರು ಪಾರಮ್ ಓರಿಗಳು ಬಿದ್ದಿದ್ದಾವ ಅಂತೇಳಿ ಗುರ್ತಿದೆ ಅಷ್ಟೇ.
ಓಕೆ.
ಹ್ಞೂ
ಓ ಹೋ ಹೋ, ಪರಮಲ್ಲ ಇವ್ರು ಹಾಕಿ ಅವ್ರು ರೈಟ್ಗೆ ಹಾಕೋಬೇಕು.
ಪಾರಮ್ ಅಲ್ಲ. ಹಾಂ, ಆ ಕಡೆ ಹಾಕಂಗಿಲ್ಲ, ಕೇಸ್ ಆಗುತ್ತೆ. ಈ ಕಡೆನೇ ಹಾಕೊಬೇಕೇನಿದ್ರೆ. ಇಪ್ಪತ್ತೆರಡು ಇಪ್ಪತ್ತೆರಡನೇ ಇವು.
ಹ್ಞೂ, ರೈಟ್ಗೆ ಹಾಕಿ.
ಅಂದ್ರೆ ಮನೆ ಹುಟ್ಟಿದವ ಇವು?
ಹಾಂ ಹಾಂ ಹಾಂ,
ಹಾಂ,
ಹ್ಞೂ ಸರ್,
ಓಕೆ ಓಕೆ.
ಹಾಂ,
ಈ ಕಡೆ ತಿಪ್ಪು
ಮನೆ ಹುಟ್ಟಿದ ಕೊಡೆ.
ಹಾಂ, ಓಕೆ ಓಕೆ.
ನಂಬರ್ಗಳು ಅದು ರೈತರು ಮೇಂಟೈನ್ ಮಾಡ್ತಾರೆ ರೆಕಾರ್ಡ್.
ಹಾಂ, ನಂಬರ್ಗಳು. ಹಾಂ, ರೈಟ್ ರೆಕಾರ್ಡ್ ಮಾಡಿ ಮಾಡೋಕ್ಕಾ?
ಹ್ಞೂ ಹ್ಞೂ ಹ್ಞೂ
ಎರಡ್ ಸಾವಿರದ ಇಪ್ಪತ್ತೆರಡು, ಎರಡು ಎರಡು
ಹ್ಞೂ
ಇಪ್ಪತ್ತೆರಡು.
ಎರಡು ವರ್ಷ ಆಗೈತೆ.
ಹಾಂ, ಮಾట్లాಡು.
ಇವೇನು ರೇಟ್ ಅದು?
ಅಣ್ಣ, ಇವು ಎಪ್ಪತ್ತೆಂಟು ಸಾವಿರ ಹಂಗೆ, ಎಪ್ಪತ್ತೇಳು ಸಾವಿರ ಏನೋ ಅದು ಸರ್.
ಎಪ್ಪತ್ತೇಳು ಅದು.
ಹ್ಞೂ,
ಯಾವಾಗ? ಇಪ್ಪತ್ತೆರಡು, ಎರಡು ವರ್ಷ ಹಿಂದೆ.
ಹಾಂ, ಎರಡು ವರ್ಷದಿಂದ ಸರ್.
ಅದೇ ಅದೇ.
ಹಾಂ ಹಾಂ, ಕೆಲಸಕ್ಕೆಲ್ಲ ಬೇಸಾಯ ಗೀಸಾಯ ಎಲ್ಲ ಮಾಡ್ತಾರೆ.
ಕೆಲಸಕ್ಕೆಲ್ಲ ಚೆನ್ನಾಗಿದ್ದಾವೆ. ಅದೇ ಮಾಡ್ತವೆ. ಇವಕ್ಕೆ ಲಾಳ ಕಟ್ಟೋದೇ ಇಲ್ಲ.